ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ತುಂಬ ಮಸಾಲೆ ಹಾಕದೆ ಪಲಾವ್ ಈಸಿಯಾಗಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಪಲಾವ್ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ಪಲಾವ್ ಮಾಡಲಿಕ್ಕೆ ಮೊದಲು ಸ್ವಲ್ಪ ಲವಂಗ, ಸ್ವಲ್ಪ ಚಕ್ಕೆ, ಜಾಸ್ತಿ ಮಸಾಲೆ ಏನಿಲ್ಲ, ಇಷ್ಟೇ ತೊಗೊಂಡಿರೋದು ನೋಡಿ. ಲವಂಗ, ಚಕ್ಕೆ ಆಯಿತಾ, 2 ಪಲಾವ್ ಎಲೆ, ಸ್ವಲ್ಪ ಕಾಯಿ ತುರಿ, ಒಂದು ದೊಡ್ಡದು ಒಂದು ಟೊಮೊಟೊ, ಒಂದು ಮೀಡಿಯಮ್ ಸೈಜ್ ಒಂದು ಈರುಳ್ಳಿ, ಆಮೇಲೆ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ ಚಿಕ್ಕದಾಗಿ ಹೆಚ್ಚಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಬಟಾಣಿ, ಒಣ ಬಟಾಣಿನ ನೈಟ್ ನೆನಾಕಿದ್ದೆ. ಒಂದು ಲೋಟ ಅಕ್ಕಿ. ನೋಡಿ, ಮಸಾಲೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಅದ್ರ ಜೊತೆಗೆ ಮಸಾಲೆಗೆ ಇದನ್ನು ಹಾಕೊಳ್ಳೋಣ, ಲವಂಗ, ಚಕ್ಕೆ. ನೋಡಿ ಎಷ್ಟೆಷ್ಟು ಹಾಕ್ತಿದ್ದೀನಿ ಅಂತ. ಇಷ್ಟೇ ಮಸಾಲೆ ನಾನು ಹಾಕೋದು, ಇನ್ಯಾವುದೇ ರೀತಿ ಹಾಕಲ್ಲ ಮಸಾಲೆ. ಇದು ಒಗ್ಗರಣೆಗೆ ಹಾಕೊತೀನಿ ಪಲಾವ್ ಎಲೆ. ಆಮೇಲೆ ಒಗ್ಗರಣೆ ಹಾಕಿದ್ಮೇಲೆ ಲಾಸ್ಟಿಗೆ ಖಾರದ ಪುಡಿ ಹಾಕೊಳ್ಳೋಣ. ಇಷ್ಟು ಐಟಮ್ ಬೇಕು ಫ್ರೆಂಡ್ಸ್. ಲಾಸ್ಟಿಗೆ ಸ್ವಲ್ಪ ಧನಿಯಾ ಪುಡಿ ಇದಕ್ಕೆ ರುಬ್ಬಕ್ಕೆ ಹಾಕ್ತೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತೀನಿ, ತೋರಿಸ್ತೀನಿ ನಿಮಗೂ. ನೋಡಿ ಫ್ರೆಂಡ್ಸ್, ಇದೆ ಧನಿಯಾ ಪುಡಿ, ಹೋಮ್ ಮೇಡ್ ಧನಿಯಾ ಪುಡಿ. ನೋಡಿ, ಇಷ್ಟು ಹಾಕಿದರೆ ಸಾಕು, ಅಷ್ಟೇ ಫ್ಲೇವರಿಗೆ ಚೆನ್ನಾಗಿರುತ್ತೆ ಪಲಾವು, ಜಾಸ್ತಿ ಮಸಾಲೆ ಆಗಲ್ಲ. ಈಗ ಅದು ರುಬ್ಬಕ್ಕೆ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂತೀನಿ. ಎಲ್ಲ ರುಬ್ಬಿ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅನ್ನ ಎಲ್ಲ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ ನೋಡಿ, ಟೇಸ್ಟಿಯಾಗಿರುತ್ತೆ ಪಲಾವ್. ನೀವು ಒಂದ್ಸಲ ಮಾಡಿ ನೋಡಿ ಈ ಥರ. ನಾನು ಯಾವುದೇ ರೀತಿ ಮಸಾಲೆ ಹಾಕಲ್ಲ, ಇಷ್ಟು ರುಬ್ಕೊಂಬಿಟ್ರೆ ಸಾಕು, ಈಸಿಯಾಗಿ ಆಗ್ಬಿಡುತ್ತೆ ಪಲಾವ್. ಈಗ ಇದನ್ನು ರುಬ್ಕೊಂಬರ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ರುಬ್ಕೊಂಬಂದಿದ್ದೀನಿ. ನೋಡಿ, ಈ ರೀತಿ ನಯಸ್ಸಾಗಿ ರುಬ್ಕೊಂಬರ್ಬೇಕು. ತರಿ ತರಿಯಾಗಾದರೂ ರುಬ್ಬೋದು, ಹಿಂಗೆ ನಿಮ್ಗೆ ಯಾವ ರೀತಿ ಇಷ್ಟನೋ ಆ ರೀತಿ ರುಬ್ಕೊಂಬನ್ನಿ. ನೋಡಿ, ಇವಾಗ ಒಗ್ಗರಣೆ ಹಾಕೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಮತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, 3 ಲೀಟ್ರ್ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಒಂದು ಲೋಟ ಅಕ್ಕಿದು ನೋಡಿ, ತೋರಿಸಿದ್ನಲ್ಲ, ಇಷ್ಟು ಅಕ್ಕಿದು. ಇದು 2ರಿಂದ 3 ಜನ ತಿನ್ಬೋದು. ನೋಡಿ, ಕುಕ್ಕರಲ್ಲಿ ಮಾಡ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಕುಕ್ಕರ್ ಇಟ್ಟು ಗ್ಯಾಸ್ ಆನ್ ಮಾಡಿಬಿಟ್ಟಿದ್ದೀನಿ. ಒಗ್ಗರಣೆಗೆ ಮೊದಲು ಒಂದು 4 ಟೇಬಲ್ ಸ್ಪೂನ್ ಆಯಿಲ್ ಹಾಕೋಣ. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಇವಾಗ ಪಲಾವ್ ಎಲೆ ಹಾಕೊಂತ ಇದ್ದೀನಿ. ನೋಡಿ, ನಾನು ಯಾವುದೇ ರೀತಿ ಸಾಸಿವೆ, ಜೀರಿಗೆ ಏನೂ ಹಾಕಲ್ಲ ಫ್ರೆಂಡ್ಸ್. ಪಲಾವಿಗೆ ಅವೆಲ್ಲ ಹಾಕ್ಬಿಟ್ರೆ ಒಂಥರ ಒಗ್ಗರಣೆ ತಿಂಡಿ ಈ ಥರ ಬೇರೆ ಥರನೇ ಫ್ಲೇವರ್ ಬರುತ್ತದು. ಅವಲಕ್ಕಿ, ಮಂಡಕ್ಕಿ, ಚಿತ್ರಾನ್ನ ಮಾಡ್ತೀವಲ್ಲ, ಆ ಫ್ಲೇವರ್ ಕೊಟ್ಬಿಡುತ್ತದು. ಹಂಗಾಗಿ ನಾನು ಕರ್ಬೇವಿನ ಸೊಪ್ಪಾಗಲಿ ಅವೆಲ್ಲ ಏನೂ ಹಾಕಲ್ಲ. ಈ ಥರ ಮಾಡಿ ನೋಡಿ, ಬಿರಿಯಾನಿ ಇದ್ದಂಗೆ ಇರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ನಿಮ್ಮ ಮನೆ ಮಕ್ಕಳು ಸಮೇತ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿ. ನಾನು ತುಂಬ ಥರ ಮಾಡ್ತೀನಿ, ಬಟ್ ಈ ಥರ ಮಾಡಿದರೆ ನಂಗೆ ತುಂಬ ಇಷ್ಟ ಪಲಾವು, ನಮ್ಮ ಮನೇಲಿ ಎಲ್ರಿಗೂ ಇಷ್ಟ. ಹಾಗಾಗಿ ನಾನು ಈ ಥರ ಮಾಡ್ತೀನಿ. ನೋಡಿ, ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ.
ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಟೊಮೊಟೊ ಹಾಕೋಣ. ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಸಪೋರ್ಟ್ ಮಾಡಿದರೆ ಇಲ್ಲಿವರೆಗೂ, ಹೀಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಿದೆ. ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಕಡಿಮೆ ಅನಿಸಿದರೆ ನಿಂಬೆಹಣ್ಣು ಹಾಕೋಬೋದು. ಒಂದೇ ಟೊಮೊಟೊ ಸಾಕು, ಬೇಕಾದರೆ ನಾನು ನಿಂಬೆಹಣ್ಣು ಹಾಕೋಬೋದು. ನನಗೆ ಟೊಮೊಟೊನೇ ಸಾಕು ಅನಿಸುತ್ತೆ, ಒಂದೇ ಲೋಟ ಎಲ್ಲ ಮಾಡ್ತಾ ಇರೋದು, ಹಾಗಾಗಿ ಅದೇ ಸಾಕಾಗುತ್ತೆ. ನೋಡಿ, ಟೊಮೊಟೊ ಸ್ವಲ್ಪ ಫ್ರೈ ಆದ ನಂತರ ತರಕಾರಿ ಹಾಕೋಣ. ಸ್ವಲ್ಪ ಫ್ರೈ ಆಗಲಿ. ನೋಡಿ, ಟೊಮೊಟೊ ಸ್ವಲ್ಪ ಫ್ರೈ ಆದರೆ ಸಾಕು, ಅದೇನು ಬೆಂದೋಗುತ್ತೆ ಕುಕ್ಕರಲ್ಲಿ ಕೂಗ್ಸೋದೆಲ್ಲ. ನೋಡಿ, ತರಕಾರಿ ಸಣ್ಣಕ್ಕೆ ಈ ಥರ ಹೆಚ್ಕೋಬೇಕು, ಹಂಗಾದ್ರೆ ಚೆನ್ನಾಗಿ ತಿನ್ಬೇಕಾದ್ರೆ ಅನ್ನದ ಜೊತೆಗೆ ತಿನ್ಬಿಡ್ಬೋದು. ಇಲ್ಲ ದಪ್ಪ ದಪ್ಪದಾಗಿ ಹೆಚ್ಚಿಬಿಟ್ರೆ ಏನು ಮಾಡ್ತಾರೆ, ಮಕ್ಕಳೆಲ್ಲ ಆಸಿಟ್ಬಿಡ್ತಾರೆ. ನೋಡಿ, ಇಷ್ಟು ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಪಲಾವ್. ಹಾಕ್ಕೊತೀನಿ ಇವಾಗ ತರಕಾರಿನ. ತರಕಾರಿ ನಿಮಗೆ ಎಷ್ಟು ಬೇಕಾದರೂ ಹಾಕ್ಕೋಬೋದು, ಹೆಲ್ತಿಗೂ ಒಳ್ಳೆಯದು, ಚೆನ್ನಾಗೂ ಇರುತ್ತೆ ಪಲಾವ್. ಇಲ್ಲಿ ಬಟಾಣಿ ಹಾಕೊತ ಇದ್ದೀನಿ. ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಹಾಕ್ಕೋಬೋದು. ನಾನು ಹಸಿ ಬಟಾಣಿ ಇರಲಿಲ್ಲ, ಹಂಗಾಗಿ ಒಣಗಿದ ಬಟಾಣಿ ನೈಟ್ ನೆನೆಸಿಟ್ಟಿದ್ದೆ. ನೋಡಿ, ತರಕಾರಿ ಎಲ್ಲ ಹಾಕಿ ಆದಮೇಲೆ ಇದು ಎಣ್ಣೆ ಜೊತೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಸ್ವಲ್ಪ ಅರಿಶಿನ ಹಾಕೋಣ. ನೋಡಿ, ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಅವಾಗಲೇ ಎಲ್ಲ ಹೇಳಿದರು ಉಪ್ಪು ಅರಿಶಿನ ಪುಡಿ ಯಾವಾಗ ಹಾಕೋದು ಅಂತ ಹೇಳಲಿಲ್ಲ ಅನಿಸ್ಬೋದು. ಅಲ್ಲ, ಉಪ್ಪು ಮತ್ತು ಎಣ್ಣೆ ಒಗ್ಗರಣೆಗೆ ಇನ್ನೇನು ಹಾಕ್ತೀವಿ. ಉಪ್ಪು ಎಲ್ಲ ಅಕ್ಕಿ ಎಲ್ಲ ತೊಳೆದಾಕಿರ್ತೀವಲ್ಲ ಫ್ರೆಂಡ್ಸ್, ಅವಾಗ ಲಾಸ್ಟಿಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ಒಂದೇ ಸಲ ಹಾಕ್ಬಿಟ್ಟು ಮುಚ್ಚಿದ್ರೆ ಕುಕ್ಕರಲ್ಲಿ ಒಂದೇ ಸಲ ಕೂಗುತ್ತಲ್ಲ, ಚೆನ್ನಾಗಿ ಕುದಿಯುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಂಟ್ಕೊಳತ್ತೆ ಅನ್ನಕ್ಕೆ. ನೋಡಿ ಫ್ರೆಂಡ್ಸ್, ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕಾಯಿ ತುರಿ, ಇಷ್ಟು ಐಟಮ್ ಇದರಲ್ಲಿ ಹಾಕಿದ್ದೀನಿ. ರುಬ್ಬೆ ಹಾಕಿ ಮಾಡಿ ನೋಡ್ರಿ, ಹಂಗೆ ಹಾಕೋದ್ಕಿಂತ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇವಾಗಲೇ ಆಲ್ರೆಡಿ ಪಲಾವಿಂದು ಆರೋಮ ಚೆನ್ನಾಗಿ ಬರ್ತಾಯಿದೆ, ಘಮ ಘಮ ಅಂತ ಇದು ಒಳ್ಳೆ ಬಿರಿಯಾನಿ ಮಾಡ್ತಿದ್ದಾರೆ ಅನ್ಬೇಕು, ಆ ರೇಂಜಿಗೆ ಫ್ಲೇವರ್ ಬರ್ತಾಯಿತ್ತು. ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿ ಇದೆ ಗ್ರೇವಿ ಅಂತ.
ಇವಾಗಲೇ ಖಾರದ ಪುಡಿ ಹಾಕೋಣ ಫ್ರೆಂಡ್ಸ್. ನೋಡಿ, ಖಾರದ ಪುಡಿ ಏನು ಜಾಸ್ತಿ ಬೇಕಾಗಲ್ಲ, ಒಂದು ಅರ್ಧ ಸ್ಪೂನ್ ಹಾಕೊಂಡ್ರೆ ಸಾಕು. ನೋಡಿ, ಕಾಣಿಸ್ತಿದ್ಯಾ ಇಷ್ಟು? ಅದು ಜಾಸ್ತಿ ಆಗುತ್ತೆ. ಸಾಕಾಗುತ್ತೆ ಇಷ್ಟು ಹಾಕಿದರೆ. ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಖಾರ ಇರುತ್ತಲ್ಲ, ಕೊತ್ತಂಬರಿ ಪುದೀನ, ಹಂಗಾಗಿ ಪಲಾವಿಗೆ ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ ಖಾರದ ಪುಡಿ. ಅದಕ್ಕೆ ಹಾಕಿರೋ ಐಟಮ್ಸ್ ಎಲ್ಲ ಖಾರನೇ ಇರುತ್ತಲ್ವ, ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಕೊತ್ತಂಬರಿ ಪುದೀನ ಎಲ್ಲ ಸ್ವಲ್ಪ ಸ್ವಲ್ಪ ಖಾರ ಇರುತ್ತದು. ಹಂಗಾಗಿ ಖಾರದ ಪುಡಿ ಸ್ವಲ್ಪ ಹಾಕಿದರೆ ಸಾಕು. ನೋಡಿ, ಮಸಾಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊತ ಬರುತ್ತಲ್ಲ, ಅವಾಗ ನಾವು ನೀರು ಹಾಕಬೇಕು. ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅದ್ರ ಎರಡರಷ್ಟು ನೀರು ಹಾಕಬೇಕು. ನೋಡಿ, ಅಕ್ಕಿ ಇದರಲ್ಲಿ ಒಂದು ಲೋಟ ಅಕ್ಕಿ ತಗೊಂಡಿದ್ದೀನಿ. ಇದೇ ಲೋಟದಲ್ಲಿ ನಾನು ಇವಾಗ ಇದೇ ನೀರಲ್ಲಿ ಜಾರ್ ತೊಳೆದು ಬಿಡ್ತಾಯಿದ್ದೀನಿ. ಹಾಗಾದರೆ ನೀರಿಂದ ಅಳತೆ ಮಿಸ್ ಆಗಲ್ಲ. ಅದೇ ಲೋಟದಲ್ಲಿ ಜಾರ್ ತೊಳೆದು ಬಿಟ್ಟರೆ ಜಾರಲ್ಲಿರೋ ಮಸಾಲೆನೂ ವೇಸ್ಟ್ ಆಗಲ್ಲ, ನಾವು ನೀರು ಅದೇ ನೀರಲ್ಲಿ ಇದನ್ನು ಹಾಕ್ದಂಗಾಗುತ್ತೆ. ಇಲ್ಲ ಫಸ್ಟೇ ನಾವು ಅಕ್ಕಿ ತೊಳೆದು ನೀರು ತೊಳೆದು ಹಾಕ್ಬಿಟ್ವಿ ಅಂದರೆ ಇದನ್ನು ನೀರಲ್ಲಿ ಜಾರನ್ನ ನೀರು ಎಷ್ಟು ಹಾಕಿದ್ವಿ ಅಂತಲೇ ಗೊತ್ತಾಗಲ್ಲ. ನೋಡಿ, ಇವಾಗ ಒಂದು ಲೋಟ ನೀರು ಖಾಲಿ ಆಯಿತು, ಇನ್ನೊಂದು ಲೋಟ ಹಾಕಿದರೆ ಸಾಕು. ನೋಡಿ, ಇನ್ನೊಂದು ಲೋಟ ಹಾಕ್ತಾಯಿದ್ದೀನಿ, ಸಾಕು ಫ್ರೆಂಡ್ಸ್. 2 ಲೋಟ ನೀರು ಕರೆಕ್ಟಾಗಿ ಹಾಕಿಬಿಟ್ರೆ. ಇವಾಗ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಅಕ್ಕಿ ಹಾಕಿ ಉಪ್ಪು ಹಾಕಿ ಮುಚ್ಚಿದರೆ ಒಂದೆರಡು ವಿಷಲಿ ಪಲಾವ್ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಅಕ್ಕಿ ಹಾಕ್ತೀನಿ. ನೋಡಿ, ಅಕ್ಕಿ ಎಲ್ಲ ಹಾಕ್ಬಿಟ್ಟಿದ್ದೀನೆಲ್ಲ. ಈಗ ಉಪ್ಪು ಹಾಕಬೇಕು ಲಾಸ್ಟ್. ನೋಡಿ ಫ್ರೆಂಡ್ಸ್, ಉಪ್ಪು ಇಷ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ತರಕಾರಿ ಎಲ್ಲ ಸೇರಿ ಅಷ್ಟು ಹಾಕಿದರೆ ಸಾಕು. ಬೇಕಾದರೆ ಕಡಿಮೆ ಆದರೆ ಲಾಸ್ಟಿಗೆ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕಿದ್ದೀನಲ್ಲ, ಈಗ ಕುದೀತಾ ಇದೆ ಚೆನ್ನಾಗಿ. ಮುಚ್ಚಿಬಿಡೋಣ. ಮುಚ್ಚಿ 2 ವಿಷಲ್ ಆದರೆ ಸಾಕು ಫ್ರೆಂಡ್ಸ್. ನಿಮಗೆ ಜಾಸ್ತಿ ಬೇಕಂದರೆ ಇನ್ನೊಂದು ವಿಷಲ್ ಹೊಡೆಸ್ಕೋಬೋದು. ಕೆಲವು ಕುಕ್ಕರ್ಗಳು ಹೊಸವಾದರೆ ಒಂದೇ ಕುಕ್ಕರಿಗೆ ಆಗುತ್ತೆ. ಇದರಲ್ಲಿ ಒಂದು ಕುಕ್ಕರ್ ಆದರೆ ಸ್ವಲ್ಪ ನೀರು ನೀರು ಥರ ಇರುತ್ತೆ ಅಂತ ನಾನು 2 ವಿಷಲ್ ಹೊಡೆಸ್ತೀನಿ. ನೋಡಿ, ಇವಾಗ ವಿಷಲ್ ಕೂಗ್ತಾ ಇದೆ. ನೋಡಿ, 2 ವಿಷಲ್ ಆಯಿತು, ಆಫ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಪಲಾವ್ ಯಾವ ರೀತಿ ಆಗಿದೆ ಅಂತ ನೋಡೋಣ ಇವಾಗ. ನೋಡಿ, ಏರ್ ಬಿಟ್ಟಾಯಿತು. ನೋಡಿ, ವಾವ್, ಹೆಂಗಿದೆ, ಬಿರಿಯಾನಿ ಥರ ಆಗಿದೆ. ನೋಡಿ ಫ್ರೆಂಡ್ಸ್, ನೋಡಿ ಯಾವ ರೀತಿಯಾಗಿದೆ ಅಂತ. ಮಸಾಲೆ ಎಲ್ಲ ಮೇಲ್ಗಡೆ ಬಂದಿರುತ್ತೆ, ಚೆನ್ನಾಗಿ ಹಿಂಗೆ ಕಲಿಸ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಇಷ್ಟೇ ಫ್ರೆಂಡ್ಸ್, ಪಲಾವ್ ಮಾಡೋದು ತುಂಬ ಈಸಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.